Shri Ram Jai Ram Jai Ram, Shri Ram Jai Ram Jai.
ದಶರಥನ ಮಂತ್ರಿಮಂಡಲ ಹೇಗಿತ್ತು ಅನ್ನೋದರ ವರ್ಣನೆಯನ್ನು ಮಾಡ್ತಾರೆ. ಅವನಿಗಿದ್ದಂಥ ಸಚಿವರು ಯಾವ ರೀತಿಯಾಗಿ ಇದ್ದರು, ದಶರಥನ ಸಂಪುಟ ಎಷ್ಟು ದೊಡ್ಡದಾಗಿತ್ತು, ಹೇಗೆ ಇತ್ತು ಅನ್ನೋದರ ವರ್ಣನೆಯನ್ನು ಮಾಡ್ತಾರೆ. ಯಾವ ರೀತಿಯಾಗಿ ಮಂತ್ರಿಗಳಿದ್ದರು, ಎಷ್ಟು ಸಂಖ್ಯೆ ಇರುವುದನ್ನು ಮನು ಮಹಾರಾಜನೇ ಹೇಳಿದ್ದ. 7 ಅಥವಾ 8 ಜನ ಮುಖ್ಯವಾದಂತಹ ಮಂತ್ರಿಗಳಿರಬೇಕು ಅಂಥೇಳಿ. ದಶರಥನಲ್ಲಿ 8 ಜನ ಮಂತ್ರಿಗಳಿದ್ದರು. ದುಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲ ಮತ್ತು ಸುಮಂತ್ರ. ಸುಮಂತ್ರ ಅವರೆಲ್ಲರಲ್ಲಿಯೂ ಕೂಡ ಪ್ರಧಾನನಾದಂಥವನು. ದಶರಥನ ಪ್ರಧಾನಮಂತ್ರಿ ಸುಮಂತ್ರ ಮತ್ತು ಇಬ್ಬರು ಮುಖ್ಯರಾದಂಥ ಪುರೋಹಿತರು ಯಾರು ಅವರು ಅಂತ ಹೇಳಿದರೆ ವಸಿಷ್ಠ ಮತ್ತು ವಾಮದೇವರು. ಇಬ್ಬರು ಕೂಡ ಋಷಿ ಸತ್ತಮರು, ಇವರಿಬ್ಬರು ಪುರೋಹಿತರು. ಮತ್ತು 7 ಜನ ಋತ್ವಿಜರು: ಸುಯಜ್ಞ, ಜಾಬಾಲಿ, ಕಾಶ್ಯಪ, ಗೌತಮ, ಮಾರ್ಕಂಡೇಯ, ಕಾತ್ಯಾಯನ ಮತ್ತು ದೀರ್ಘಾಯು ಮತ್ತು ದಶರಥ ಮಹಾರಾಜ. 8 ಜನ ಮಂತ್ರಿಗಳು, ವಸಿಷ್ಠ ವಾಮದೇವರು ಇಬ್ಬರು ಪುರೋಹಿತರು, ಇನ್ನು 7 ಜನ ಋತ್ವಿಜರು ಮತ್ತು ದಶರಥ. ಹೀಗೆ ಒಟ್ಟು ಸೇರಿಸಿದರೆ 18 ಜನ ಆಗ್ತಾರೆ. ಅಂದರೆ ಇಷ್ಟು ಉತ್ತಮವಾದಂಥ ಶ್ರೇಷ್ಠವಾದಂಥ ಜಗತ್ತಿಗೆ ಮಾದರಿಯಾದಂತಹ ರಾಜ್ಯಭಾರವನ್ನು ನಡೆಸ್ತಿದ್ದಂತಹ ಕೋಸಲ ರಾಜ್ಯದ ಆ ಸಂಪುಟದ ಸಂಖ್ಯೆ, ಮಂತ್ರಿಮಂಡಲದ ಸಂಖ್ಯೆ ಎಷ್ಟು ಅಂತ ಹೇಳಿದರೆ 18 ಮಾತ್ರ. ಇನ್ನು ಆ ಮಂತ್ರಿಗಳು ಯಾವ ರೀತಿಯಾಗಿ ಇರ್ತಾ ಇದ್ದರು, ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ದರು ಅವರು? ಕೀರ್ತಿಮಂತ ಪ್ರಣಹಿತ ಯಥಾ ವಚನಕಾರಿಣಃ ತೇಜಕ್ಷಮ ಯಶ ಪ್ರಾಪ್ತ ಸ್ಮಿತ ಪೂರ್ವಾವಿಭಾಷಿಣಃ. ವಾಲ್ಮೀಕಿ ಮಹರ್ಷಿಗಳು ಎಷ್ಟು ಸೊಗಸಾಗಿ ವರ್ಣನೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ಅವರು ಯಾವುದನ್ನು ಕಂಡರೂ ಅದನ್ನೇ ವರ್ಣನೆ ಮಾಡ್ತಾ ಇದ್ದಾರೆ. ಸ್ಮಿತ ಪೂರ್ವಾವಿಭಾಷಿಣಃ ಅನ್ನುವಂಥ ಒಂದು ಶಬ್ದವನ್ನು ಇಲ್ಲಿ ಬಳಸಿದ್ದಾರೆ. ಸಾಮಾನ್ಯವಾಗಿ ನಾವು ಶ್ರೀರಾಮನಿಗೆ ಹೇಳ್ತೀವಿ ಸ್ಮಿತ ಪೂರ್ವಾಭಿಭಾಷಿ ಅಂಥೇಳಿ. ಏನು, ಶ್ರೀರಾಮ ಮೊದಲಿಗೆ ನಗನಗ್ತಾನೆ ಮಾತನಾಡುವಂಥವನು ಅಂಥೇಳಿ, ಮಧುರವಾಗಿ ಮಾತನಾಡುವಂಥವನು ಹೇಳಿ, ಅದು ಈ ದೇಶದ ಮಣ್ಣಿನ ಗುಣ. ಶ್ರೀರಾಮ ಮಾತ್ರ ಅಲ್ಲ, ಅವನ ಮಂತ್ರಿಗಳೂ ಕೂಡ. ಎಲ್ಲಾದರೂ ಕೂಡ ಇವತ್ತು ನಾವು ಕಾಣಲಿಕ್ಕೆ ಸಾಧ್ಯವಾ? ಯಾವುದಾದ್ರೂ ಮಂತ್ರಿ ಈ ರೀತಿಯಾಗಿರುವಂಥದ್ದನ್ನು ನೋಡ್ಲಿಕ್ಕೆ ಆಗ್ತದ? ಸ್ಮಿತಪೂರ್ವಾಭಿಭಾಷಿ, ಒಂದು ಕೂಡ ನಗನಗ್ತಾ ಮಾತನಾಡುವಂಥವ್ರು.
ಕೀರ್ತಿವಂತರು, ವಚನಪಾಲಕರು, ತೇಜೋವಂತರು, ಕ್ಷಮಾವಂತರು, ಯಶೋವಂತರು, ಮೊದಲೇ ಮಾತನಾಡುವಂಥವ್ರು. ಮತ್ತು ಯಾವ ರೀತಿಯಾಗಿ ನಡ್ಕೊಳ್ತಾ ಇದ್ರು ಅವರು, ಅವರ ಕೆಲಸಗಳು ಹೇಗಿತ್ತು, ಹೇಗೆ ಅವರು ಆ ಮಂತ್ರಿಮಂಡಲದ ಮೂಲಕ ರಾಜ್ಯವನ್ನು ನಡೆಸ್ತಾ ಇದ್ದರು. ಪ್ರಾಪ್ತಕಾಲಂ ಯಥಾದಂಡಂ ಧಾರಯೇಯ ಸುತೇಷ್ವಪಿ ಕೋಶ ಸಂಗ್ರಹಣೆ ಯುಕ್ತ ಬಲಸ್ಯ ಚ ಪರಿಗ್ರಹೆ. ಇದು ಬಹಳ ಮುಖ್ಯವಾದಂತಹ ಮಾತು. ಅವರು ಈ ಮಾತುಗಳನ್ನು ಕೇಳಿದರೆ ನಮಗೆ ಇದೇನಪ್ಪ ಈ ರೀತಿಯಾಗಿತ್ತ ಅಂಥೇಳಿ ಅನಿಸಿಬಿಡ್ತದೆ ನಮಗೆ. ಕೋಶ ಸಂಗ್ರಹಣೆ ಯುಕ್ತ ಬಲಸ್ಯ ಚ ಪರಿಗ್ರಹೇ ಅಂತೇಳಿ ಎಲ್ಲ ಮಂತ್ರಿಗಳು ಸೇರಿ ರಾಜ್ಯದ ಕೋಶ ಅಂದರೆ ರಾಜ್ಯದ ಒಂದು ಹಣಕಾಸಿನ ವ್ಯವಸ್ಥೆ, ಒಂದು ಭಂಡಾರ ಸದಾ ಹೆಚ್ಚಾಗುವಂತೆ ನೋಡ್ಕೊಳ್ತಾ ಇತ್ತು. ಸದಾ ಕಾಲ ಅದು ಕಡಿಮೆ ಆಗಬಾರ್ದು. ಎಲ್ಲರೂ ಸೇರಿ, ಎಲ್ಲ ಮಂತ್ರಿಗಳು ಸೇರಿ ಅದನ್ನು ವರ್ಧಿಸ್ತಾ ಇದ್ದರು. ಕೋಶ ಸಂಗ್ರಹಣೆ ಯುಕ್ತ ಬಲಸ್ಯ ಚ ಪರಿಗ್ರಹೆ. ಅದೇ ರೀತಿಯಲ್ಲಿ ಸೈನ್ಯವನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು. ಎರಡು ಮುಖ್ಯವಾದಂಥ ಕೆಲಸಗಳು, ಒಂದು ರಾಷ್ಟ್ರದ ಕೋಶ ಅಂದರೆ ವರ್ಧನೆ ಆಗ್ತಾ ಇರಬೇಕು, ಎರಡನೆಯದ್ದು ರಾಷ್ಟ್ರದ ರಕ್ಷಣೆಯ ವ್ಯವಸ್ಥೆ ಬಹಳ ಬಲವಾಗಿರಬೇಕು. ಅಂದರೆ ಯಾವುದೇ ರೀತಿಯಾದಂತಹ ಒಂದು ಒಪ್ಪಂದವನ್ನು ಮಾಡಿಕೊಳ್ಬಾರ್ದು. ನಾವು ಒಪ್ಪಂದವನ್ನು ಮಾಡಿಕೊಂಡು ನಾವು ನಮ್ಮ ದೇಶದ ಎಷ್ಟು ದೊಡ್ಡ ಭೂಭಾಗವನ್ನು ಕಳೆದುಕೊಂಡ್ವಿ ನಾವು. ಅಖಂಡವಾದಂತಹ ಭಾರತ ಖಂಡವಾದಂಥ ಭಾರತ ಆಗಿ ಹೋಯ್ತಲ್ಲ. ಭಾರತದಷ್ಟೇ ಭೂಭಾಗ ಬಲಭಾಗದಲ್ಲಿ ಹೊರಟೋಯ್ತು, ಎಡಭಾಗದಲ್ಲಿ ಹೊರಟೋಯ್ತು. ಇನ್ನು ಇರುವಂತಹ ಭೂಭಾಗಕ್ಕೂ ಕೂಡ ಯಾವ ರೀತಿಯಾದ ಆಪತ್ತು ಬರ್ತಾ ಇದೆ ನಮಗೆ ಇವತ್ತಿನ ದಿವಸ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದೋದ್ರೂ ಕೂಡ 79 ವರ್ಷ ಆಗ್ತಾ ಇದೆ, ಇನ್ನೂ ಕೂಡ ನಮ್ಮ ಗಡಿಗಳ ರಕ್ಷಣೆಗೆ ನಾವು ಎಷ್ಟು ಕಷ್ಟವನ್ನು ಪಡಬೇಕಾಗಿದೆ. ಸ್ವಾತಂತ್ರ್ಯ ಬಂದಾಗಿನಿಂದ ಎಲ್ಲ ಮಂತ್ರಿಗಳು ಕೂಡ, ಬಂದಂಥ ಎಲ್ಲ ಪ್ರಧಾನಿಗಳು ಕೂಡ ಇದೇ ರೀತಿಯಾದ ಪ್ರಯತ್ನವನ್ನು ಮಾಡಿ ಇವತ್ತು ಯಾವ ಪ್ರಯತ್ನ ಆಗ್ತಾ ಇದೆ, ಇದೇ ಪ್ರಯತ್ನ ಸ್ವಾತಂತ್ರ್ಯ ಬಂದಾಗಿನಿಂದ ಆಗಿದ್ದರೆ ಈ ಒಂದು ಸ್ಥಿತಿ ಇರ್ತಾ ಇರಲಿಲ್ಲ ನಮ್ಮ ದೇಶಕ್ಕೆ. ಈ ಹೊತ್ತಿಗೂ ಕೂಡ ನಾವು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಎಷ್ಟು ಕಷ್ಟವನ್ನು ಪಡ್ತಾ ಇದ್ದೀವಿ, ಎಷ್ಟು ಶ್ರಮವನ್ನು ನಾವು ಹಾಕ್ತಾ ಇದ್ದೀವಿ. ಆದ್ದರಿಂದ ಮಂತ್ರಿಗಳಾದಂಥವರಿಗೆ, ಮಂತ್ರಿಮಂಡಲಕ್ಕೆ ಪ್ರಮುಖವಾದ ಹೊಣೆಗಾರಿಕೆ ಎರಡು: ರಾಷ್ಟ್ರದ ರಕ್ಷಣೆ ಮತ್ತು ರಾಷ್ಟ್ರದ ಸಂಪತ್ತಿನ ವರ್ಧನೆ. ಇದೆರಡೂ ಕೂಡ ಮುಖ್ಯವಾಗಿರುವಂಥದ್ದು. ಸದಾಕಾಲ ಇದಕ್ಕೆ ಅವರು ಒತ್ತಿರ್ತಾ ಇತ್ತು. ಯಾವಾಗಲೂ ಕೂಡ ಯಾವುದೇ ಚೆನ್ನಾಗಿ ನಡೆಯಬೇಕಾದರೆ ಅರ್ಥ ಚೆನ್ನಾಗಿರಬೇಕು. ಎಷ್ಟು ಬೇಕೋ ಅಷ್ಟು ಇರಬೇಕು, ಆದರೆ ಎಷ್ಟು ಬೇಕೋ ಅಷ್ಟು ಸರಿಯಾಗಿರಬೇಕು. ಅರ್ಥವ್ಯವಸ್ಥೆ ವ್ಯತ್ಯಾಸ ಆಗಿ ಹೋಯಿತು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಆಗಿ ಹೋಗ್ತದೆ? ಅರೆ, ನಮ್ಮ ಮೇಲೆ 1000 ವರ್ಷಗಳ ಕಾಲ ಮೊಘಲರು ಆಕ್ರಮಣ ಮಾಡಿದ್ರು, ಬ್ರಿಟಿಷರು ಆಕ್ರಮಣ ಮಾಡಿದ್ರು.
ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಸ್ವಾತಂತ್ರ್ಯ ಬಂದ ನಮ್ಮ ನಾಯಕರು ಏನು ಮಾಡಿದರು? ನಮ್ಮ ದೇಶದ ರಕ್ಷಣೆಗೆ ಯಾವ ಆದ್ಯತೆಯನ್ನು ಕೊಟ್ಟರು? ನಮ್ಮ ದೇಶದ ಆರ್ಥಿಕತೆಯ ಉನ್ನತಿ ಅಂತ ಹೇಳಿದ್ರು, ಆರ್ಥಿಕತೆಯ ವಿಕಾಸ ಅಂತ ಹೇಳಿದ್ರು. ಎಲ್ಲಿ ಉನ್ನತಿ ಬಂತು, ಎಲ್ಲಿ ವಿಕಾಸವಾಯಿತು? ಇದೆಲ್ಲವನ್ನು ರಾಮಾಯಣ ನಮಗೆ ಬೋಧಿಸುತ್ತೆ. ಇವೆಲ್ಲವನ್ನು ದಶರಥನ ರಾಜ್ಯಭಾರ ತಿಳಿಸುತ್ತೆ. ಇವೆಲ್ಲವನ್ನು ಕೋಸಲದ ಮಂತ್ರಿಗಳು ನಮಗೆ ಮಾದರಿಯಾಗಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ, ಯಾವ ರೀತಿಯಾಗಿ ನಾವಿರಬೇಕು ಅಂಥೇಳಿ. ಯಾವುದೇ ದೇಶ ಭದ್ರತೆಯಿಂದ ಇರಬೇಕು, ಅಲ್ಲಿಯ ಪ್ರಜೆಗಳು ಚೆನ್ನಾಗಿರಬೇಕು, ಅಲ್ಲಿಯ ಸಮಾಜ ಭದ್ರವಾಗಿರಬೇಕು ಅಂತ ಹೇಳಿದ್ರೆ ಈ ಎರಡು ವ್ಯವಸ್ಥೆಗಳು ಬಹಳ ಮುಖ್ಯ. ಒಂದು ದೇಶದ ರಕ್ಷಣೆಯ ವ್ಯವಸ್ಥೆ ಮತ್ತು ಆ ದೇಶದ ಆರ್ಥಿಕತೆಯ ವ್ಯವಸ್ಥೆ, ಆ ದೇಶದ ಅರ್ಥವ್ಯವಸ್ಥೆ, ಇವೆರಡೂ ಕೂಡ ಸರಿಯಾಗಿರಬೇಕು. ಇವೆರಡನ್ನೂ ಕೂಡ ಬಹಳ ಚೆನ್ನಾಗಿ ನಿರ್ವಹಣೆಯನ್ನು ಮಾಡ್ತಾಯಿದ್ರು. ಇನ್ನು ಮುಂದಿನ ಒಂದು ಬಹಳ ಮುಖ್ಯವಾದಂಥ ಮಾತು ಅಂತ ಹೇಳಿದ್ರೆ, ಪ್ರಾಪ್ತಕಾಲಂ ಯಥಾದಂಡಂ ಧಾರಯೇಯ ಸುತೇಷ್ವಪಿ. ಈ ಮಾತುಗಳು ಹೇಳಬೇಕಾದ್ರೆ, ಈಗಿತ್ತು ನಮ್ಮ ರಾಮರಾಜ್ಯ, ರಾಮರಾಜ್ಯ ಅಲ್ಲ, ಇನ್ನೂ ರಾಮ ಇನ್ನೂ ಜನಿಸಲೇ ಇಲ್ಲ, ರಾಮ ಬರಲಿಕ್ಕೆ ಮೊದಲಿದ್ದಂಥ ರಾಜ್ಯ. ರಾಮ ಅವತರಿಸಬೇಕಾದರೆ ಪ್ರಜೆಗಳು ಹೇಗಿರಬೇಕು, ಒಂದು ಸಮಾಜ ಹೇಗಿರಬೇಕು, ಅಲ್ಲಿಯ ದೇಶ ಹೇಗಿರಬೇಕು, ದೇಶದ ರಾಜ ಹೇಗಿರಬೇಕು, ದೇಶದ ಮಂತ್ರಿಗಳು ಹೇಗಿರಬೇಕು, ಅದರ ಚಿತ್ರಣವನ್ನು ನಾವು ನೋಡ್ತಾ ಇದ್ದೀವಿ. ಅವ್ರು ಹೇಗಿದ್ದರು? ಪ್ರಾಪ್ತಕಾಲಂ ಯಥಾದಂಡಂ ಧಾರಯೇಯ ಸುತೇಷ್ವಪಿ. ಸ್ವತಃ ತಮ್ಮ ಮಕ್ಕಳೇ ತಪ್ಪಿದರೂ ಕೂಡ ದಂಡನೆಯನ್ನು ಕೊಡ್ತಾಯಿದ್ರು. ಎಲ್ಲಾದರೂ ಇದೆಯಾ? ಎಲ್ಲಾರು ಕಾಣಲಿ ಸಿಗ್ತದ ನಮಗೆ ಇವತ್ತಿನ ದಿವಸ? ಸ್ವಲ್ಪ ಹೆಚ್ಚು ದಂಡನೆಯನ್ನು ಕೊಡ್ತಾಯಿದ್ರಂತೆ. ಯಾಕೆ ಹೆಚ್ಚು ದಂಡನೆಯನ್ನು ಕೊಡ್ತಾಯಿದ್ರು ಅಂತ ಹೇಳಿದರೆ, ಅಯೋಧ್ಯೆಯ ರಾಜರು ಆ ರೀತಿಯಾಗಿ ನಡ್ಕೊಳ್ತಾಯಿದ್ರು. ಅಂಥದ್ದೇ ಒಂದು ಉದಾಹರಣೆ ಬರ್ತದೆ, ಮುಂದೆ ನಾವು ವಿಸ್ತಾರವಾಗಿ ನೋಡ್ತೀವಿ. ಸಗರ ಮಹಾರಾಜ ತನ್ನ ಮಗ ಅಸಮಂಜ ತಪ್ಪನ್ನು ಮಾಡಿದಾಗ ಅವನೇ ತೀರ್ಪು ಕೊಡ್ತಾನಾಗ. ಭಾಳ ಸೊಗಸಾದ ಪ್ರಸಂಗ, ವಿವರವಾಗಿ ನಾವು ನೋಡ್ತೀವಿ ಮುಂದಕ್ಕೆ, ಇಲ್ಲಿ ಉಲ್ಲೇಖ ಮಾಡ್ತೀನಿ ಅಷ್ಟೇ ನಾನು. ಅವನು ತನ್ನ ಮಗನನ್ನು, ಅಂದರೆ ಸಗರ ಮಹಾರಾಜ ಇಕ್ಷ್ವಾಕು ವಂಶದ ರಾಜ, ಅಯೋಧ್ಯೆಯ ರಾಜ, ತನ್ನ ಮಗ ತಪ್ಪು ಮಾಡಿದಾಗ, ಯಾವ ತನ್ನ ಮಗ ನಾಳೆ ತನ್ನ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕು ಅಂತಹ ಮಗ ತಪ್ಪು ಮಾಡಿದಾಗ ಅವನನ್ನು ದೇಶದಿಂದ ಆಜೀವನ ಪರ್ಯಂತ ಹೊರಗಾಗ್ತಾನೆ. ಎಲ್ಲಾದರೂ ಇದೆಯೇನ್ರಿ? ಎಲ್ಲಾದರೂ ನೋಡಿದ್ದೀವ ನಾವು? ತನ್ನ ಮಗನನ್ನೇ ಸಂಪೂರ್ಣವಾಗಿ ದೇಶಭ್ರಷ್ಟ ಮಾಡಿಬಿಡ್ತಾನೆ. ರಾಜನೇ ಈ ರೀತಿಯಾಗಿ ನಡ್ಕೊಂಡ್ರೆ ಇನ್ನು ಮಂತ್ರಿ ಹೇಗೆ ನಡ್ಕೊಳ್ಬೇಕು, ಪ್ರಜೆಗಳು ಹೇಗೆ ನಡ್ಕೊಳ್ಬೇಕು? ಮತ್ತು ಯಾವ ಅಪರಾಧವೂ ಅದಕ್ಕೆ ಸರಿಯಾದಂಥ ದಂಡ. ಅಂದರೆ ಪ್ರತಿಯೊಬ್ಬರೂ ಕೂಡ ರಾಜನೀತಿಯಲ್ಲಿ ಪಳಗಿದವರಾಗಿದ್ದರು. ಇವತ್ತು ನೋಡ್ತೀವಿ ನಾವು ಯಾವ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇದೆ ಅಂಥೇಳಿ, ಮಂತ್ರಿಗಳು ಹೇಗಿದ್ದಾರೆ, ಮುಖ್ಯಮಂತ್ರಿಗಳು ಹೇಗಿದ್ದಾರೆ, ಎಲ್ಲವನ್ನು ಕಾಣ್ತಾ ಇದ್ದೀವಿ ನಾವಲ್ವೇ. ಪ್ರತಿಯೊಬ್ಬನಿಗೂ ರಾಜನೀತಿ ಚೆನ್ನಾಗಿ ಇತ್ತು. ಹೀಗಾಗಿ ಇದರ ಪರಿಣಾಮವಾಗಿ ಏನಾಗಿತ್ತು ಅಂತ ಹೇಳಿದರೆ, ನಾಸೀತ್ ಪುರೇವ ರಾಷ್ಟ್ರೇ ಮೃಷಾವಾದಿ ನರಕ್ವಚಿತ್.
ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ಕಚ್ಚಿನ್ನ ದುಷ್ಟತತ್ರಾಸೀತ್ ಪರದಾರ ರಥೋ ನರಹ ಅಂತ ಮಾತ್ರ ಇದು. ಪರಸ್ತ್ರೀಯರನ್ನು ಮೋಹಿಸುವಂತಹ ಒಬ್ಬನೂ ದುಷ್ಟ ಅಲ್ಲಿರಲಿಲ್ಲ. ತನ್ನ ಪತ್ನಿ ಹೊರತಾಗಿ ಉಳಿದೆಲ್ಲರನ್ನೂ ಕೂಡ ತಾಯಿಯಂತೆ ಕಾಣ್ತಾ ಇದ್ರು, ದೇವಿಯಂತೆ ಕಾಣ್ತಾ ಇದ್ರು, ದೇವತೆಯಂತೆ ಕಾಣ್ತಾ ಇದ್ರು. ಇನ್ನು ಪ್ರಜೆಗಳು ನಾಸೀತ್ ಪುರೇವ ರಾಷ್ಟ್ರೇ ಮೃಷಾವಾದಿ ನರಕ್ವಚಿತ್. ಇಡೀ ದೇಶದಲ್ಲಿ, ನಗರದಲ್ಲಿ ಮಾತ್ರ ಅಲ್ಲ, ಅದನ್ನೇ ಹೇಳ್ತಾ ಇದ್ದಾರೆ. ನಾಸೀತ್ ಪುರೇ ಅಂದರೆ ಅಯೋಧ್ಯ ನಗರದಲ್ಲಿ ಮಾತ್ರವಲ್ಲ, ರಾಷ್ಟ್ರೇ ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಮೃಷಾವಾದಿ ನರಕ್ವಚಿತ್, ಒಬ್ಬನೇ ಒಬ್ಬ ಮನುಷ್ಯ ಅಯೋಧ್ಯೆಯಲ್ಲಾಗಲಿ ದೇಶದಲ್ಲಾಗಲಿ ಸುಳ್ಳು ಹೇಳೋನು ಇರಲಿಲ್ಲ ಅಂತ ಹೇಳಿ. ಇದು ಸುಮ್ಮನೆ ಏನೋ ಕಟ್ಟುಕತೆ ಅಲ್ಲ. ಈ ಭರತ ಭೂಮಿಯಲ್ಲಿ, ಕೋಸಲ ರಾಜ್ಯದಲ್ಲಿ, ಭರತ ವರ್ಷದಲ್ಲಿ ಇದ್ದಂತಹ ಸ್ಥಿತಿ ಇದು. ಒಬ್ಬನೂ ಕೂಡ ಸುಳ್ಳು ಹೇಳೋನಿರಲಿಲ್ಲ. ನಗರದಲ್ಲಾಗಲಿ ದೇಶದಲ್ಲಾಗಲಿ ಪ್ರತಿಯೊಬ್ಬರೂ ಕೂಡ ಯಾವ ರೀತಿಯಾಗಿದ್ದರೂ ಒಬ್ಬ ಜವಾಬ್ದಾರಿ ಇರುವಂಥ ಪ್ರಜೆ ಯಾವ ರೀತಿಯಾಗಿರಬೇಕು. ಈ ಹೊತ್ತಿನಲ್ಲಿ ನಾವೇನು ಮಾತನಾಡಿಬಿಡ್ತೀವಿ, ಏನೇ ಆದರೂ ಕೂಡ ಯಾರು ಅಧಿಕಾರದಲ್ಲಿದ್ದಾರೋ ಅವರ ಕಡೆಗೆ ನಾವು ಬೆರಳು ತೋರಿಸಿ ಅವರ ಮೇಲೆ ಬಹಳ ಬೇಗ ಗೂಬೆಯನ್ನು ಕೂರಿಸಿಬಿಡ್ತೀವಿ. ಪಾಕಿಸ್ತಾನದ ಸಮಸ್ಯೆ, ಮತ್ತೊಂದು ಸಮಸ್ಯೆ, ಇನ್ನೇನೋ ಆಯಿತು ಅಂಥೇಳಿ ಎಲ್ಲವನ್ನೂ ಕೂಡ ಪ್ರಧಾನಿಗಳ ಹೆಸರಲ್ಲಿ ಹೇಳಿಬಿಡ್ತೀವಲ್ಲ, ಎಷ್ಟು ಸೂಕ್ತವರೆಗಿದು. ನಾವೇನಾಗಿದ್ದೀವಿ? ಈ ದೇಶದ ಬಗ್ಗೆ ನನಗೇನು ಬದ್ಧತೆ ಇದೆ, ಈ ದೇಶದ ಬಗ್ಗೆ ನನಗೆಷ್ಟು ಕಾಳಜಿ ಇದೆ, ನಾನೆಷ್ಟು ಹೊಣೆಗಾರಿಕೆಯಿಂದ ನಡ್ಕೊಳ್ತಾ ಇದ್ದೀನಿ ಅನ್ನೋದು ಮುಖ್ಯ ಅಲ್ಲವಾ? ಪ್ರಧಾನಿ ಬರುವಂಥದ್ದು, ಮಂತ್ರಿಗಳು ಬರುವಂಥದ್ದು ಎಲ್ಲಿ ಮೇಲಿಂದ ಬರುವುದಲ್ವಲ್ಲ. ಈ ರೀತಿ ಇರುವಂತಹ ಒಂದು ಉತ್ತಮವಾದಂಥ ಸಮಾಜದಿಂದ ಶ್ರೇಷ್ಠವಾದಂಥ ಮಂತ್ರಿಗಳು ಬರ್ತಾರೆ, ಶ್ರೇಷ್ಠವಾದಂಥ ಆಡಳಿತ ನಮಗೆ ಪ್ರಾಪ್ತವಾಗ್ತದೆ. ಆ ಎಲ್ಲ ಮಂತ್ರಿಗಳು ಕೂಡ ವಿದೇಶಸ್ವಪಿ ವಿಜ್ಞಾತಾ ಸರ್ವತೋ ಬುದ್ಧಿನಿಶ್ಚಯಾ ಅಭಿತೋ ಗುಣವಂತಶ್ಚ ನಚಾಸನ್ ಗುಣವರ್ಜಿತಾ. ವಿದೇಶಗಳಲ್ಲಿ ವಿಖ್ಯಾತರಾಗಿದ್ದರು. ಅವರೆಲ್ಲರಿಗೂ ಗೊತ್ತಿತ್ತು ಯಾವಾಗ ಒಪ್ಪಂದ ಮಾಡ್ಕೊಳ್ಬೇಕು, ಯಾವಾಗ ಯುದ್ಧ ಮಾಡಬೇಕು, ಸಂಧಿ ಯಾವಾಗ, ಯುದ್ಧ ಯಾವಾಗ, ಸರಿಯಾದ ರೀತಿಯಾದಂಥ ವಿವೇಚನೆ ಉಳ್ಳವರು ಆಗಿದ್ದರು. ಎಲ್ಲ ವಿಷಯದಲ್ಲಿಯೂ ಕೂಡ ಗುಣವಂತರಾಗಿದ್ದರು. ಎಲ್ಲರೂ ಕೂಡ ವ್ಯಸನಗಳಿಂದ ರಹಿತರಾಗಿದ್ದರು. ದೇಶ ಪರದೇಶಗಳ ವಿಚಾರವನ್ನು ಗೂಢಚಾರರಿಂದ ಸಮಯಕ್ಕೆ ಸರಿಯಾಗಿ ತಿಳಿತಾ ಇದ್ದರು. ಹೀಗೆ ಎಲ್ಲ ಕಡೆಯಲ್ಲಿಯೂ ಕೂಡ ಎಲ್ಲಿಯೂ ಕೂಡ ಯಾರೂ ಕೂಡ ಧರ್ಮಕ್ಕೆ ವಿರುದ್ಧವಾಗಿ ಹೋಗದಂತೆ, ಧರ್ಮಕ್ಕೆ ಅನುಕೂಲವಾದ ವಾತಾವರಣ ಸದಾಕಾಲ ಇರುವಂತೆ ಅಯೋಧ್ಯೆಯ ವ್ಯವಸ್ಥೆ ಇತ್ತು. ದಶರಥ ರಾಜ್ಯಭಾರವನ್ನು ಮಾಡ್ತಾಯಿದ್ದ.
ಈ ಸಂಬಂಧವಾಗಿ ವಾಲ್ಮೀಕಿ ಮಹರ್ಷಿಗಳು ಸುಮಾರು ನೂರಾರು ಗುಣಗಳನ್ನು ವರ್ಣನೆಯನ್ನು ಮಾಡ್ತಾರೆ. ಈಗ ದಶರಥ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
Shri Ram Jai Ram Jai Ram, Shri Ram Jai Ram Jai.